ದ್ವಿರುಕ್ತಿಗಳು ಒಂದು ವಿಶೇಷವಾದ ಅರ್ಥವನ್ನು ಸೂಚಿಸಲು ಒಂದೇ ಪದವನ್ನು ಎರಡೆರಡು ಬಾರಿ ಬಳಸಿ ಹೇಳುವ ಪದಗಳೇ ದ್ವಿರುಕ್ತಿಗಳು ಅಂತ ಕರಿತೀವಿ ನಾವು. ಒಂದು ವಿಶೇಷವಾದ ಅರ್ಥವನ್ನು ಸೂಚಿಸಲು ಒಂದು ಪದವನ್ನು ಎರಡೆರಡು ಬಾರಿ ಬಳಸಿಕೊಂಡು ಹೇಳುವ ಪದಗಳೇ ದ್ವಿರುಕ್ತಿಗಳು ಅಂತ ಕರಿತೀವಿ. ಇಲ್ಲಿ ಪದಗಳು ಪುನರಾವರ್ತನೆ ಆಗುವುದರಿಂದ ಇವುಗಳನ್ನು ಬಹುಕ್ತಿ ಅಥವಾ ಪುನರುಕ್ತಿ ಎಂದು ಕರೆಯಲಾಗ್ತದೆ. ದ್ವಿರುಕ್ತಿಯು ಸಾಮಾನ್ಯವಾಗಿ ಉತ್ಸಾಹ, ಸಮ್ಮತಿ, ಅವಸರ, ಕೋಪ, ದುಃಖ, ಆಶ್ಚರ್ಯ ಮುಂತಾದ ಅರ್ಥಗಳಲ್ಲಿ ಬಳಕೆ ಆಗುವಂಥದ್ದು ನೋಡ್ತೀವಿ. ಇಲ್ಲಿ ನಾವು ದ್ವಿರುಕ್ತಿಗೆ ಸಂಬಂಧಪಟ್ಟಂತಹ ಕೆಲವು ಉದಾಹರಣೆಗಳನ್ನು ನೋಡ್ತಾ ಹೋಗೋಣ. ಒಂದು ಪದವನ್ನು ಎರಡೆರಡು ಬಾರಿ ಬಳಸಿಕೊಂಡು ಇಲ್ಲಿ ಅಂತಂದ್ರೆ ದ್ವಿರುಕ್ತಿಗಳನ್ನು ರಚನೆ ಮಾಡಿರುವಂಥದ್ದು. ನಿಲ್ಲು ನಿಲ್ಲು, ಹೌದು ಹೌದು, ಹೆಚ್ಚು ಹೆಚ್ಚು, ಸಾಕು ಸಾಕು, ಬೇಕು ಬೇಕು, ಹೋಗು ಹೋಗು, ಮತ್ತೆ ಮತ್ತೆ, ಇರಲಿ ಇರಲಿ ಅಂಥೇಳಿ. ಈ ಪದಗಳು ಅಂತಂದ್ರೆ ಒಂದು ಪದವನ್ನು ಎರಡೆರಡು ಬಾರಿ ಬಳಸಿಕೊಂಡು ಹೇಳುವ ಪದಗಳನ್ನು ನಾವು ದ್ವಿರುಕ್ತಿಗಳನ್ನು ಕರಿತೀವಿ. ಇವುಗಳನ್ನು ದ್ವಿರುಕ್ತಿಗಳು ಅಂತೇಳಿ ಕರೆಯಲಾಗ್ತದೆ. ಇನ್ನು ಕೆಲವು ದ್ವಿರುಕ್ತಿಗಳನ್ನು ನೋಡಿದ ತಕ್ಷಣ ಪದಗಳ ಪುನರಾವರ್ತನೆ ಕಂಡುಬರುವುದಿಲ್ಲ. ಅಂತಹ ಪದಗಳನ್ನು ಬಿಡಿಸಿ ಬರೆದಾಗ ಪದಗಳ ಪುನರಾವರ್ತನೆ ಕಂಡುಬರುತ್ತದೆ. ಕೆಲವು ದ್ವಿರುಕ್ತಿಗಳನ್ನು ನೋಡಿದ ತಕ್ಷಣ ನಮಗೆ ಅಂತಂದ್ರೆ ಪುನರಾವರ್ತನೆ ಆ ಪದಗಳಲ್ಲಿ ಕಂಡುಬರುವುದಿಲ್ಲ. ಅಂತಹ ಪದಗಳನ್ನು ಬಿಡಿಸಿ ಬರೆದಾಗ ಪದಗಳ ಪುನರಾವರ್ತನೆ ಅಂದರೆ ಆ ಒಂದು ಶಬ್ದದಲ್ಲಿ ಪುನರಾವರ್ತನೆ ಆಗಿರುವುದನ್ನು ಕಂಡುಬರ್ತದೆ. ಆದ್ದರಿಂದ ಇಂತಹ ಪದಗಳನ್ನು ಕೂಡ ದ್ವಿರುಕ್ತಿ ಎಂದು ಕರೆಯುತ್ತಾರೆ. ಇಲ್ಲಿ ಬಳಕೆಗೊಳ್ಳುವ ಪೂರ್ವ ಪದ ಪೂರ್ವ ಪದದ ಕೆಲವು ಅಕ್ಷರಗಳು ಲೋಪಗೊಂಡು ದ್ವಿರುಕ್ತಿಗಳಾಗ್ತವೆ. ಈ ಒಂದು ದ್ವಿರುಕ್ತಿಗಳಲ್ಲಿ, ಈ ಒಂದು ಪದಗಳಲ್ಲಿ ಪೂರ್ವ ಪದದ ಕೆಲವು ಅಕ್ಷರಗಳು ಅಂತಂದ್ರೆ ಲೋಪಗೊಂಡು ದ್ವಿರುಕ್ತಿಗಳಾಗುವಂಥದ್ದು ನೋಡ್ತೀವಿ. ಪ್ರಥಮ ಪ್ರಥಮ ಪ್ರಪ್ರಥಮ ಅಂಥೇಳಿ ಇಲ್ಲಿ ಬಿಡಿಸಿ ಬರೆದಾಗ ಮಾತ್ರ ಒಂದು ಪದ ಎರಡು ಅಂದ್ರೆ ಪುನರಾವರ್ತನೆ ಆಗಿರುವುದನ್ನು ನೋಡ್ತೀವಿ. ಆದರೆ ಇಲ್ಲಿ ನೋಡಿದಾಗ ಅಂತಂದ್ರೆ ಪುನರಾವರ್ತನೆ ಕಂಡು ಬರುವುದಿಲ್ಲ. ಕಡೆಗೆ ಪ್ಲಸ್ ಕಡೆಗೆ ಕಟ್ಟ ಕಡೆಗೆ, ಓಡಿ ಪ್ಲಸ್ ಓಡಿ ಓಡೋಡಿ, ತುದಿ ಪ್ಲಸ್ ತುದಿ ತುತ್ತ ತುದಿ. ತುತ್ತ ತುದಿ ಎಂಬ ಪದವನ್ನು ನೋಡಿದಾಗ ಅಲ್ಲಿ ಯಾವುದೇ ಪುನರಾವರ್ತನೆ ಆಗಿರುವುದನ್ನು ಕಂಡುಬರುವುದಿಲ್ಲ. ಆದರೆ ಅದನ್ನು ಬಿಡಿಸಿ ಬರೆದಾಗ ಮಾತ್ರ ಒಂದು ಪದ ಅಂತಂದ್ರೆ ಪುನರಾವರ್ತನೆ ಆಗಿರುವಂಥದ್ದನ್ನು ನೋಡ್ತೀವಿ. ತುದಿ ಪ್ಲಸ್ ತುದಿ ತುತ್ತ ತುದಿ, ಕೊನೆಗೆ ಪ್ಲಸ್ ಕೊನೆಗೆ ಕೊನೆ ಕೊನೆಗೆ, ಹಾಸ ಪ್ಲಸ್ ಹಾಸ ಅಟ್ಟಹಾಸ, ಬಯಲು ಪ್ಲಸ್ ಬಯಲು ಬಟ್ಟ ಬಯಲು. ಈ ರೀತಿ ಅಂತಂದ್ರೆ ಎರಡು ಒಂದು ಪದಗಳು ಅಂತಂದ್ರೆ ಪುನರಾವರ್ತನೆ ಆಗಿದೆ ನೋಡ್ತೀವಿ. ನಟ್ಟ ನಡುವೆ, ನಡುವೆ ಪ್ಲಸ್ ನಡುವೆ ನಟ್ಟ ನಡುವೆ. ಮೆಲ್ಲಗೆ ಪ್ಲಸ್ ಮೆಲ್ಲಗೆ ಮೆಲ್ ಮೆಲ್ಲಗೆ. ಕುದಿದು ಪ್ಲಸ್ ಕುದಿದು ಕುದಿ ಕುದಿದು. ತಿರುಗಿ ಪ್ಲಸ್ ತಿರುಗಿ ತಿರು ತಿರುಗಿ. ಒಂದು ಪ್ಲಸ್ ಒಂದು ಒಂದೊಂದು ಅಂಥೇಳಿ ಈ ರೀತಿ ಅಂತಂದ್ರೆ ಪದಗಳು ಪುನರಾವರ್ತನೆ ಆಗಿರುವಂಥದ್ದು. ಹಸಿರು ಪ್ಲಸ್ ಹಸಿರು ಹಚ್ಚ ಹಸಿರು, ಬಡಿ ಪ್ಲಸ್ ಬಡಿ ಬಗ್ಗು ಬಡಿ ಅಂಥೇಳಿ ಈ ರೀತಿ ಅಂತ ನಾವು ದ್ವಿರುಕ್ತಿ ಪದಗಳನ್ನು ನೋಡುವಂಥದ್ದು. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮರೆದಿರಿ ಅಂತ ಹೇಳ್ತಾ ಧನ್ಯವಾದಗಳು.